ರೈತ ಬಾಂಧವ ಸಹೋದರ ಸಹೋದರಿಯರೇ, ನನ್ನ ಚಾನೆಲ್ ನಿಮ್ಮ ಚಾನೆಲ್ ಅತಿ ಶೀಘ್ರದಲ್ಲೇ ಬರಲಿದೆ ನಮ್ಮ ನಡುವೆ ನಮಗಾಗಿ ಹೊಸ ರೂಪದಲ್ಲಿ.
ಮೇ 2024ರ ಮಾಹೆಗೆ ರೈತ ಬಾಂಧವರು ಅನುಸರಿಸಬೇಕಾದ ಬೆಳೆ ಸಲಹೆಗಳು ಇಂತಿವೆ. ಖುಷ್ಕಿ ತಾಕುಗಳಲ್ಲಿನ ಬದು ಮತ್ತು ನೀರು ಕಾಲುವೆಗಳನ್ನು ಸದಾ ಸುಸ್ಥಿತಿಯಲ್ಲಿಟ್ಟು ಬೀಳುವ ಮಳೆ ನೀರನ್ನು ಪೋಲಾಗದಂತೆ ನೋಡಿಕೊಳ್ಳುವುದಲ್ಲದೆ ತಾಕಿನಲ್ಲಿ ದೊರೆಯುವ ಹೆಚ್ಚುವರಿ ಮಳೆ ನೀರನ್ನು ಕೃಷಿ ಹೊಂಡಗಳಲ್ಲಿ ಸಂಗ್ರಹಿಸಬಹುದಾಗಿದೆ. ಖುಷ್ಕಿಯಲ್ಲಿ ತೊಗರಿ ಒಂದು ಲಾಭದಾಯಕ ಬೆಳೆಯಾಗಿದ್ದು, ಮೇ ತಿಂಗಳಿನಲ್ಲಿ ಬಿತ್ತನೆ ಮಾಡಿದಾಗ ಅಧಿಕೃತ ಇಳುವರಿ ಪಡೆಯಲು ಸಾಧ್ಯವಿರುತ್ತದೆ. ತೊಗರಿಯನ್ನು ಆದಷ್ಟು ಮುಂಚಿತವಾಗಿ ಬಿತ್ತನೆ ಮಾಡುವುದರಿಂದ ಅದರ ಬೆಳವಣಿಗೆಗೆ ಹೆಚ್ಚು ಕಾಲಾವಕಾಶ ದೊರೆತು ಅಧಿಕ ಇಳುವರಿ ಪಡೆಯಲು ಸಹಾಯಕವಾಗುತ್ತದೆ. ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ನೆಲಗಡಲೆ ಬೆಳೆಯನ್ನು ಇದೇ ಮೇ ತಿಂಗಳಿನಿಂದ ಜುಲೈ 15ರವರೆಗೆ ಬಿತ್ತನೆ ಮಾಡಲು ಉತ್ತಮ ಕಾಲವಾಗಿದೆ. ನೆಲಗಡಲೆ ಬಿತ್ತನೆ ಸಮಯದಲ್ಲಿ ಇಲ್ಲವೇ ಬಿತ್ತಿದ 25ರಿಂದ 30 ದಿನಗಳಲ್ಲಿ ಎಕರೆಗೆ 200 ಕೆಜಿ ಜಿಪ್ಸಮ್ ಅನ್ನು ತಪ್ಪದೇ ಹಾಕಬೇಕು. ಮಣ್ಣಿನ ಫಲವತ್ತತೆಯನ್ನ ಕಾಪಾಡಲು, ಸಸ್ಯ ಪೋಷಕಾಂಶಗಳ ಪೋಲಾಗುವಿಕೆಯನ್ನು ತಡೆಗಟ್ಟಲು ಹಾಗೂ ಕಳೆ ಮತ್ತು ಪೀಡೆಗಳ ಹಾವಳಿಯನ್ನು ನಿಯಂತ್ರಿಸಲು ಬೆಳೆ ಪರಿವರ್ತನೆ ಕೈಗೊಳ್ಳಬಹುದಾಗಿದೆ. ಮೇ ತಿಂಗಳಿನಲ್ಲಿ ಸಾಕಷ್ಟು ಮಳೆಯಾದಲ್ಲಿ ಹೈಬ್ರಿಡ್ ಮುಸುಕಿನ ಜೋಳ, ಹೆಸರು ಅಥವಾ ಉದ್ದು ಬಿತ್ತುವುದು ಸೂಕ್ತ. ಬಿತ್ತನೆಗಾಗಿ ಮೀಸಲಿಡಲಾದ ಬೀಜಗಳನ್ನು ಬಿತ್ತನೆಗೆ ಉಪಯೋಗಿಸುವ ಮುನ್ನ ಬೀಜ ಮೊಳಕೆ ಪರೀಕ್ಷೆ ಮಾಡಿ ನಂತರ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡುವುದು ಒಳಿತು. ಖುಷ್ಕಿ ಬೇಸಾಯದಲ್ಲಿ ಪ್ರತಿ ಗುಣಿಗೆ 2 ಹತ್ತಿ ಬೀಜಗಳನ್ನು ಬಿತ್ತಿ ನಂತರ ಚೆನ್ನಾಗಿ ಬೇರು ಬಿಟ್ಟಾಗ 10ರಿಂದ 12 ದಿವಸಗಳಲ್ಲಿ ಸದೃಢವಾದ ಒಂದು ಸಸಿಯನ್ನು ಬಿಟ್ಟು ಉಳಿದವನ್ನು ಕಿತ್ತು ಹಾಕಬೇಕು. ಪ್ರತಿ ಎಕರೆಗೆ 4ರಿಂದ 5 ಕೆಜಿ ಹಾರಕ, ಹಾಗೂ 3ರಿಂದ 4 ಕೆಜಿ ಸಾಮೆ ಬೀಜವನ್ನು ಬಳಸಿ ಮೇ ತಿಂಗಳಿನಿಂದ ಜುಲೈ ಕೊನೆಯವರೆಗೂ ಬಿತ್ತನೆ ಕಾರ್ಯವನ್ನ ಕೈಗೊಳ್ಳಬಹುದು. ಮೇ ಮತ್ತು ಜೂನ್ ತಿಂಗಳಲ್ಲಿ ಬಿತ್ತುವ ಹರಳಿನ ಅನವಶ್ಯಕ ಕವಲು ಕುಡಿಗಳನ್ನು ಆಗಿಂದಾಗ್ಗೆ ಚಿವುಟುವುದರಿಂದ 50% ರಿಂದ 60% ಇಳುವರಿಯನ್ನ ಹೆಚ್ಚಿಸಬಹುದು. ರೈತರನ್ನ ಪ್ರೋತ್ಸಾಹಿಸಲು ಕೃಷಿ ಯಾಂತ್ರೀಕರಣ ಯೋಜನೆಯಡಿಯಲ್ಲಿ ಉಳುಮೆಯಿಂದ ಕೊಯ್ಲಿನವರೆಗೆ ಉಪಯುಕ್ತವಿರುವ ಕೃಷಿ ಯಂತ್ರೋಪಕರಣಗಳನ್ನು ಸಾಮಾನ್ಯ ರೈತರಿಗೆ 50% ಸಹಾಯಧನದಡಿ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ 90% ಸಹಾಯಧನದಡಿಯಲ್ಲಿ ವಿತರಿಸಲು ಕೃಷಿ ಇಲಾಖೆಯ ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗಾವಿ ಜಿಲ್ಲಾ ಆಡಳಿತ, ತೋಟಗಾರಿಕೆ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯತ್ನ ವತಿಯಿಂದ ರುಚಿಕರ ವೈವಿಧ್ಯಮಯ ಮಾವು ಹಾಗೂ ವಿವಿಧ ಗುಣಮಟ್ಟದ ಒಣದ್ರಾಕ್ಷಿಯ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಇದೇ ತಿಂಗಳು 10ರಿಂದ 12ರವರೆಗೆ 3 ದಿನಗಳ ಕಾಲ ಬೆಳಗಾವಿ ನಗರದ ಹ್ಯೂಮ್ ಪಾರ್ಕ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಬೆಳಗಾವಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ರಾಹುಲ್ ಶಿಂಧೆ ಅವರು ಮೇಳವನ್ನು ಉದ್ಘಾಟಿಸಿ ಮಾತನಾಡಿದರು.
ಬಟ್ ಈ ವರ್ಷ ನಾವು ವಿಶೇಷವಾಗಿ ನಾವು ಇಲ್ಲಿ ಬೆಳಗಾವಿ ಮ್ಯಾಂಗೋಸ್ ಅಂತ ಒಂದು ಬ್ರ್ಯಾಂಡ್ ನಮ್ಮ ರೈತರಿಂದ ಡೈರೆಕ್ಟ್ಲಿ ನಮ್ಮ ಕಸ್ಟಮರ್ಸಿಗೆ, ಅಂದರೆ ನಮ್ಮ ಜನರಿಗೆ ಕೊಡುವ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಇದರಿಂದ ಮಿಡಲ್ ಮೆನ್ನು ಯಾವುದೂ ಕೂಡ ಅವ್ರದ್ದು ಏನು ಲಾಸಸ್ ಇರುತ್ತೋ ಅವೆಲ್ಲವೂ ಕೂಡ ಅವರಿಗೆ ಜಾಸ್ತಿ ಪ್ರಾಫಿಟ್ ಬರುವ ಒಂದು ನಿಟ್ಟಿನಲ್ಲಿ ರೈತರಿಗೆ ಅನುಕೂಲ ಆಗಬೇಕು ಹಾಗೂ ನಮ್ಮ ಬೆಳಗಾವಿ ಜನರಿಗೆ ಕೂಡ ಅನುಕೂಲ ಆಗಬೇಕನ್ನೋ ನಿಟ್ಟಿನಲ್ಲಿ ಒಂದು ಬೆಳಗಾವಿ ಮ್ಯಾಂಗೋಸ್ ಅಂತ ಒಂದು ಬ್ರ್ಯಾಂಡ್ ಮಾಡಿದ್ದೀವಿ. ಇದರದ್ದು ಸದುಪಯೋಗ ನಮ್ಮೆಲ್ಲ ಬೆಳಗಾವಿ ಜನತೆ ತಗೋಬೇಕನ್ನುವುದು ಒಂದು ಆಸೆ. ಅದ್ರ ಜೊತೆಗೆ ನಮ್ಮ ಅಲ್ಫೋನ್ಸೋ, ಬೆಳಗಾವಿ ಅಲ್ಫೋನ್ಸೋಸು ಕೂಡ ಭಾಳ ಪ್ರಸಿದ್ಧವಾಗಿದೆ. ಅದಕ್ಕೆ ಒಂದು ನಮ್ಮ ಸ್ಟೇಟಲ್ಲಿ, ನಮ್ಮ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಮ್ಮ ಬೆಳಗಾವಿ ಅಲ್ಫೋನ್ಸೋ, ಬೆಳಗಾವಿ ಮ್ಯಾಂಗೋಸ್ ಕೂಡ ಒಂದು ಪ್ರಸಿದ್ಧ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ನಾವು ಕಾರ್ಯ ಮಾಡಿದ್ವಿ. ಒಂದು ನಡುವಲ್ಲಿ ಮಳೆ ಬಂತು, ಅದರಲ್ಲಿ ಭಾಳಷ್ಟು ಫ್ಲವರಿಂಗ್ ಎಲ್ಲವೂ ಕೂಡ ಭಾಳ ಬಿದ್ದೋಗಿದೆ ಅಂತ ಕೂಡ ನಾವು ನೋಡಿದ್ದೀವಿ. ಈ ಸರಿ ಸ್ವಲ್ಪ ಲಾಸಲ್ಲೇ ಇದೆ. ಆದರೂ ಕೂಡ ಎಲ್ಲೆಲ್ಲಿ ಕರೆಕ್ಟಾಗಿ ಬೆಳೆ ಬಂದಿದ್ದಲ್ಲ ಅವರಿಗೆಲ್ಲರಿಗೂ ಒಂದು ಕರೆಕ್ಟಾಗಿ ಅವರು ಡೈರೆಕ್ಟ್ಲಿ ಗ್ರಾಹಕರಿಗೆ ಕೊಡುವ ಒಂದು ವ್ಯವಸ್ಥೆ ನಮ್ಮ ಡಿಪಾರ್ಟ್ಮೆಂಟಿಂದ ಮಾಡ್ತಾ ಇದ್ದೀವಿ. ಯಾರಿಗಾದರೂ ತಮ್ಮ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ರೈತರಿಗೆ ಡೈರೆಕ್ಟ್ಲಿ ಗ್ರಾಹಕರಿಗೆ ಅವರು ತಲುಪಿಸ್ಬೇಕಂತಿದ್ದಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಮುಖಾಂತರನು ಕೆಲಸ ಮಾಡ್ತೀವಿ. ಒಂದು ನಮ್ಮ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಹಾಗೂ ಎಲ್ಲ ಸಿಬ್ಬಂದಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಮುಂದೆ ಕೂಡ ನಾವು ರೈತರಿಗೆ ಒಂದು ಹೆಲ್ಪ್ ಆಗುವ ಒಂದು ಅವರಿಗೆ ಕಷ್ಟದ ಕಾಲದಲ್ಲಿ ಅವರಿಗೆ ಒಂದು ನೆರವಾಗುವ ಕೆಲಸ ನಮ್ಮ ಅಧಿಕಾರಿಗಳು ಮಾಡ್ತಾರಂತ. ಅದು 10 ರುಪೀಸ್ ಕಡಿಮೆ ಇದೆ, 10 ರುಪೀಸ್ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ನಾವು ಮಿಡಲ್ ಮ್ಯಾನ್ ಕಟ್ ಮಾಡಿದಲ್ಲಿ ಇವೆಲ್ಲವೂ ಆಗುತ್ತೆ. ಪ್ರಾಫಿಟ್ಸ್ ಎಲ್ಲವೂ ಡೈರೆಕ್ಟ್ಲಿ ನಮ್ಮ ರೈತರಿಗೆ ಹೋಗ್ಬೇಕನ್ನೋದು ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ರೈತರು ಯಾರು ಬಂದಿದ್ದಾರೆ ಎಲ್ಲರಿಗೆ ನಾವು ಹೇಳಿದ್ದೀವಿ ಕಟ್ಟುನಿಟ್ಟಿನಾಗಿ, ಯಾರು ಆರ್ಗ್ಯಾನಿಕ್ ಆಗಿ ಬೆಳೆದಿರೋರು ಭಾಳಷ್ಟು ಜನ ಇಲ್ಲಿ ನೀವು ನೋಡಿರ್ಬೋದು. ಒಂದು ಬೇರೆ ಬೇರೆ ವೇಸ್ ಆಫ್ ರೈಪ್ನಿಂಗ್ ಅವರೆಲ್ಲ ನಿಮಗೆ ಈಗ ಪ್ರದರ್ಶನ ತೋರಿಸ್ತಾ ಇದ್ದಾರೆ.
ಈ ಮೇಳದಲ್ಲಿ ಬೆಳಗಾವಿ ಪೊಲೀಸ್ ಆಯುಕ್ತರು, ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರು, ಕೃಷಿ ಅಧಿಕಾರಿಗಳು, ತಜ್ಞರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈ ವರ್ಷ ನಾವು ಬೆಳಗಾವಿ ಮ್ಯಾಂಗೋ ಬ್ರ್ಯಾಂಡ್ ಹೆಸರ ಮೇಲೆ ನಮ್ಮ ಬೆಳಗಾವಿ ಬೆಳೆದಂಥ ರೈತರ ಒಂದು ಮಾವು ಬ್ರ್ಯಾಂಡ್, ಬೆಳಗಾವಿ ಮಾವು ಬ್ರ್ಯಾಂಡನ್ನು ಸಹಿತ ನಾವು ಮಾರ್ಕೆಟ್ಗೆ ತಂದಿದ್ದೀವಿ. ಇದ್ರೂ ಮತ್ತು ಇದ್ರ ಜೊತೆ ನಮ್ಮ ಬೆಳಗಾವಿದ 12 ಜನ ರೈತರು, 12 ಜನ ಮಹಾರಾಷ್ಟ್ರದ ರೈತರು ಸಹಿತ ಬಂದು ಭಾಗವಹಿಸಿದ್ದಾರೆ. ಇದನ್ನ ಸಾರ್ವಜನಿಕರು 3 ದಿನ ರಜಾ ಇರೋದ್ರಿಂದ ಇಲ್ಲಿ ಬಂದಂಥ ರೈತರು ನೈಸರ್ಗಿಕವಾಗಿ ಬೆಳೆದಂತಹ ಮತ್ತು ನ್ಯಾಚುರಲಿ ರೈಪನ್ಡ್ ಮ್ಯಾಂಗೋವನ್ನು ತಗೋಬೇಕು. ಮತ್ತು ಮಾರ್ಕೆಟ್ಗಿಂತ ಒಂದು 10 ರೂಪಾಯಿ ಕಡಿಮೆ ಇದೆ ಇಲ್ಲಿ. ಮತ್ತು ಇದ್ರ ಜೋಡಿ ಒಂದು 60 variety different mangoes AICRP fruits ವೆಂಗ್ರೂಲಾ ಸಿಂಧುದುರ್ಗದವ್ರು ಅವರೂ ಡಿಸ್ಪ್ಲೇ ಕೊಟ್ಟಿದ್ದಾರೆ ಇಲ್ಲಿ. ಅವನು ಸಹಿತ ಇಟ್ಟಿದ್ದೀವಿ, ಯಾವ ಥರ ಮ್ಯಾಂಗೋಗಳು ಬೆಳೀತಾರೆ ಅಂಥೇಳಿ.
ಮಾವಿನ ಹಣ್ಣು ಅಂತಂದರೆ ಫೇಮಸ್ ಬೆಳಗಾಮಲ್ಲಿ. ಯಾಕಂತಂದರೆ ಇವಾಗ ನೀವು ಬೇರೆ ಕಡೆ ಎಲ್ಲ ಕಂಪೇರ್ ಮಾಡಿದ್ರೆ ಮಹಾರಾಷ್ಟ್ರದಿಂದ ದೇವಗಢ, ಕೇಸರು, ಆಪೂಸ್ ಅಂತ ಬರುತ್ತೆ. ಬಟ್ ಆ್ಯಸ್ ವೆಲ್ ನಮ್ಮದು ಕೂಡ ನಮ್ಮ ಬೆಳಗಾಮಲ್ಲಿ ಬೆಳಗಾಂ ಆಪೂಸ್ ಅಂತೇಳಿ ಫೇಮಸ್ ಇದೆ. ಸೊ ಅದನ್ನು ನಾವು ಬ್ರ್ಯಾಂಡಿಂಗ್ ಮಾಡೋಕ್ಕೋಸ್ಕರ ನಾವು ಬೆಳಗಾಮಲ್ಲಿ ಮಾವು ಮೇಳ ಅಂತ ಹಮ್ಮಿಕೊಂಡು ಮಾವನ್ನು ನಾವು ಮರ್ಯಾಳಿಂದ ಬೆಳೀತಾ ಇದ್ದೀವಿ, ಪ್ಲಸ್ ಮಾರ್ತಾನೂ ಇದ್ದೀವಿ ಸರ್. ಅಂದರೆ ಸರ್ ನಮ್ದು ಆ್ಯಕ್ಚುಲಿ ಮಾರಾಳಲ್ಲಿ ಆಲ್ಮೋಸ್ಟ್ ನೋಡಿರ್ಬೋದು ಮಸಾರಿ ಮಣ್ಣು ಬರುತ್ತೆ ಸರ್. ಆ್ಯಕ್ಚುಲಿ ಮಸಾರಿ ಅಂತಂದರೆ ಆಲ್ಮೋಸ್ಟ್ ನೀವು ಪ್ಲಾಂಟೇಷನ್ ಕ್ರಾಪ್ ಹಾಕ್ಬೋದು ಅಲ್ಲಿ, ಯಾವುದೇ ಥರ ಕಬ್ಬು, ಜೋಳ ಆ ಥರ ಬೆಳೆಯೋಕ್ಕಾಗಲ್ಲ. So it is only particularly that soil is for plantation crop ಅಂತ ಆಯಿತಾ. ಗಿಡಮೂಲಿಕೆಗಳು ಬೆಳೆಯುವಂಥದ್ದು ಮಾವುಗಳಾಗಿರ್ಬೋದು. ಆಮೇಲೆ ಇದು ಬಾದಾಮಿ ಅಂತ ಬರ್ತಾರೆ ಸರ್, ಬಾದಾಮು ಬೆಳಿತೀವಿ ನಾವು ಆಯಿತಾ. ಚಿಕ್ಕು ಇದೆ ಸರ್ ನಮ್ಮ ಹತ್ರ, ಕ್ರಿಕೆಟ್ ಬಾಲ್ ಅಂತ ಚಿಕ್ಕುನು ಬೆಳಿತೀವಿ. ಸೊ ನಮ್ಮ ಸಾಯಿಲ್ ಏನಿದೆ ಪರ್ಟಿಕ್ಯುಲರ್ ಆಗಿ ಸೊ ಮಾವಿನಕಾಯಿಗೋಸ್ಕರ ಅದು ವಿತ್ ಶುಗರ್ ಲೆವೆಲ್ ಕೂಡ ನಮಗೆ ಸಿಕ್ಕಾಪಟ್ಟೆ ಸ್ವೀಟಲ್ಲಿ ಬರುತ್ತೆ ಸರ್. ನಮ್ಗೆ ಕೂಡ ಸ್ವೀಟ್ನೆಸ್ 14 ಬ್ರಿಕ್ಸ್ 16 17ವರೆಗೂ ಹೋಗುತ್ತೆ sir. By end of the season ಬರೋವರೆಗೂ ನಿಮಗೆ 17 ಬ್ರಿಕ್ಸ್ವರೆಗೂ ನಿಮಗೆ ಶುಗರ್ ಲೆವೆಲ್ ಬರುತ್ತೆ ಸರ್ ನಿಮಗೆ. ಬಟ್ ನಮ್ದು ಹೆಂಗಿರುತ್ತೆ ಸರ್, ನಾವು ಭತ್ತದ ಹೊಲದಲ್ಲಿ ಒಂದು 10 ದಿವಸ ಹಣ್ಣು ಹಾಕಿ ಅಡಿ ಹಾಕಿ ಅಡಿಯನ್ನು ಚೆಕ್ ಮಾಡಿಬಿಟ್ಟು ಹಣ್ಣನ್ನು ತಗೊಂಡ್ಬರ್ತೇವೆ ಸರ್. ಅದನ್ನು ಅಲ್ಲೇ ಕಂಪೇರಿಟಿವ್ ಮಾರ್ಕೆಟಲ್ಲಿ ಅವರು ಕೆಮಿಕಲ್ ಫ್ರೀ ಹಾಕಿ ಅವರು ಸ್ವಲ್ಪ ಒಂದು 50 ರೂಪಾಯಿ ಕಡಿಮೆ ಮಾಡ್ತಾರೆ, ನಾವು ಒಂದು 50 ರೂಪಾಯಿ ಜಾಸ್ತಿ ಮಾಡ್ತೇವೆ ಸರ್ ಅದನ್ನು. ಯಾಕಂದರೆ ನಾವು ಸ್ವೀಟ್ನೆಸ್ 100% ನಾವು ಗ್ಯಾರಂಟಿ ಕೊಡ್ತೀವಿ ಸರ್ ಅದಕ್ಕೆ.
ಬೆಳಗಾವಿ ಹಾಗೂ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಬೆಳೆಯುವ ವೈವಿಧ್ಯಮಯ ಮಾವುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಮೇಳವನ್ನು ವೀಕ್ಷಿಸಿದರು. ಮಾವು ಹಾಗೂ ಮಾವಿನಿಂದ ತಯಾರಿಸಲಾದ ಇತರೆ ಉತ್ಪನ್ನಗಳನ್ನ ಮತ್ತು ಒಣದ್ರಾಕ್ಷಿಗಳನ್ನ ಖರೀದಿಸಿದರು.
ತರಕಾರಿಗಳಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ತೊಂದರೆಯೆಂದರೆ ಕೀಟಗಳ ಹಾವಳಿ. ಇದರಿಂದಾಗಿ ಬೆಳೆ ನಷ್ಟ ಉಂಟಾಗುತ್ತದೆ. ಕೀಟಗಳ ಹಾವಳಿಯಿಂದ ಉಂಟಾಗುವ ತೊಂದರೆಯನ್ನ ನಿಯಂತ್ರಿಸುವ ಕುರಿತಂತೆ ಬೆಂಗಳೂರಿನಲ್ಲಿರುವ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯ ಹಿರಿಯ ತಜ್ಞರಾಗಿರುವ ಡಾಕ್ಟರ್ ಪ್ರಸನ್ನಕುಮಾರ್ ಅವರು ಇಲ್ಲಿ ಸಮಗ್ರ ಮಾಹಿತಿಯನ್ನು ಒದಗಿಸಿದ್ದಾರೆ.
ಸಾಮಾನ್ಯವಾಗಿ ರೈತರು ಏನು ಮಾಡ್ತಾರೆ, ಒಂದು ತರಕಾರಿ ಬೆಳೆಗೆ ಕೀಟಗಳು ಬಂದರೆ ಏನು ಮಾಡ್ತಾರೆ ಅಂದರೆ ಅಂಗಡಿಗೆ ಹೋಗ್ಬಿಟ್ಟು ಔಷಧಿ ತಂದುಬಿಟ್ಟು ಸ್ಪ್ರೇ ಮಾಡಿಬಿಟ್ಟು ಮಾಡ್ತಾನೆ ಇರ್ತಾರೆ ಕಂಟಿನ್ಯೂಸ್ ಆಗಿ. ಅವರು ತಲೆಯಲ್ಲಿ ಏನಿರುತ್ತೆ ಅಂದರೆ, ನಾವು ಕೀಟನಾಶಕಗಳನ್ನ ಬಳಸದೆ ತರಕಾರಿಯಲ್ಲಿ ಕೀಟಗಳನ್ನ ಹತೋಟಿ ಮಾಡೋಕ್ಕಾಗೋದಿಲ್ಲ ಅನ್ನೋ ಒಂದು ತಪ್ಪು ಪರಿಕಲ್ಪನೆ ಅವರ ತಲೆಯಲ್ಲಿ ಬಂದಿರುತ್ತೆ. ಅದು ತುಂಬ ತಪ್ಪು. ಯಾಕಂದರೆ ನಮಗೆ ಸುಮಾರು ಈಗ ನಿಮಗೆ ಗೊತ್ತಿರಬೇಕು ಆಲ್ರೆಡಿ, ಈ ರಾಸಾಯನಿಕ ಕೀಟನಾಶಕಗಳು ಬಳಸೋದ್ರಿಂದ ಏನೇನು ದುಷ್ಪರಿಣಾಮಗಳಾಗ್ತಿದ್ದಾವೆ ಅಂತ. ಈ ಸ್ಪ್ರೇ ಮಾಡೋರಿಗೆ ಆರೋಗ್ಯ ಕೆಟ್ಟೋಗ್ತದೆ, ಮತ್ತು ಮಣ್ಣಿನ ಒಂದು ಆರೋಗ್ಯ ಕೂಡ ಕೆಟ್ಟೋಗುತ್ತೆ. ಮತ್ತು ನೀವು ರಾಸಾಯನಿಕ ಕೀಟ ಸಿಂಪಡಿಸ್ತಕ್ಕಂಥ ಒಂದು ಬೆಳೆನ ತಿಂದಿರ್ತಕ್ಕಂಥ ಜನರ ಆರೋಗ್ಯನೂ ಕೂಡ ಹದಗೆಡುತ್ತೆ. ಅದಕ್ಕೆ ಏನು ಮಾಡಬೇಕು ನಾವು, ಈ ಸಮಗ್ರ ಕೀಟ ನಿರ್ವಹಣೆ ಮಾಡೋದ್ರಿಂದ ನೀವು ಅತ್ಯಂತ ಕಡಿಮೆ ಕೀಟನಾಶಕಗಳನ್ನ ಬಳಸ್ಕೊಂಡು ನೀವು ಕೀಟಗಳನ್ನ ಹತೋಟಿ ಮಾಡ್ಬೋದು. ಈ ಸಮಗ್ರ ಕೀಟ ನಿರ್ವಹಣೆ ಅಂದರೆ ಏನಂದರೆ, ಉದಾಹರಣೆ ಇನ್ನು ತರಕಾರಿ ಬೆಳೆಗಳಲ್ಲಿ ಈಗ ನೀವು ಸಮಗ್ರ, ಈಗ ಈ ಸಮ್ಮರಲ್ಲಿ ಏನು ಮಾಡ್ತೀವಿ, ಮಳೆ ಬಂದ ತಕ್ಷಣನೇ ಏನು ಮಾಡ್ತಾರೆ ರೈತರು, 1, 2, 3 ಕಲ್ಟಿವೇಟರ್ ಪ್ಲೋಯಿಂಗ್ ಮಾಡ್ತಾರೆ, ಅಂದರೆ ಕಲ್ಟಿವೇಟರ್ನ ಹಾಕ್ಬಿಡ್ತಾರೆ. ಅವಾಗ ಏನು ಮಾಡ್ತಾರೆ, ನೀವೆಲ್ಲ ನೋಡಿರಬೇಕು, ಸುಮಾರು ಹಕ್ಕಿಗಳೆಲ್ಲ ಹೋಗ್ಬಿಟ್ಟು ಈ ಕಲ್ಟಿವೇಟರ್ ಹಿಂದೆ ಕೂತಿರ್ತವೆ, ನೇಗಿಲು ಹಿಂದೆ. ಅಂದರೆ ಅದರಲ್ಲಿ ಇರ್ತಕ್ಕಂಥ ಕೆಲವು ಕೋಶಗಳಿರ್ತವೆ, ಕೀಟಗಳ ಕೋಶಗಳನ್ನ ತಿಂತಾ ಇರ್ತವೆ. ಅದು ಒಂದು ಉದಾಹರಣೆ. ಅದಾದಮೇಲೆ ನೀವು ಉಳುಮೆ ಮಾಡಾದಮೇಲೆ ಸ್ವಲ್ಪ ದಿವಸ ಬಿಸಿಲಿಗೆ ಕೂಡ ಅವು ಸತ್ತೋಗ್ತವೆ. ಮತ್ತು ಈ ಹಕ್ಕಿಗಳು ಬಂದ್ಬಿಟ್ಟು ಆ ಕೀಟಗಳನ್ನೆಲ್ಲ ಹಿಡಿದ್ಬಿಟ್ಟು ತಿಂತವೆ. ಮತ್ತು ನೀವೇನು ಮಾಡಬೇಕು, ಈಗ ನೀವು ಒಂದು 30 ದಿವಸ ಮುಂಚಿತವಾಗಿ, ಅಂದರೆ ನೀವು ಒಂದು 30 ದಿವಸ ಆದಮೇಲೆ ನೀವು ತರಕಾರಿ ಬೆಳೆನ ನೀವು ನಾಟಿ ಮಾಡ್ತೀರಾ ಅಂದರೆ, ನೀವು ಅದಕ್ಕಿಂತ ಮುಂಚಿತವಾಗಿ ನೀವು ಬಾರ್ಡರ್ ಕ್ರಾಪ್ ಅಂತ, ಈಗ ಉದಾಹರಣೆಗೆ ಇಲ್ಲೆಲ್ಲ ನೀವು ನೋಡ್ತಾ ಇರ್ತೀರಾ, ಈ ಸುತ್ತು ನಾವು ಮೇಜ್ ಹಾಕಿದ್ದೀವಿ. ಅಂದರೆ ಈ ಬದುವಿನ ಪಕ್ಕದಲ್ಲಿ ಒಂದು ಎರಡೆರಡು ಸಾಲು ಒತ್ತಿಗೆ ನೀವು ಜೋಳ ಹಾಕಿರೋದ್ರಿಂದ ನೀವು ಮುಖ್ಯ ಬೆಳೆ ಹಾಕುವಷ್ಟೊತ್ತಿಗೆ ಅದು ಹೈಟ್ ಬಂದ್ಬಿಟ್ಟು ಇದು ತಡಿಕೆ ಥರ, ಅಂದರೆ ಪಕ್ಕದ ಹೊಲದಿಂದ ಅಥವಾ ಬೇರೆ ಕಡೆಯಿಂದ ಏನಾದರೂ ಕೀಟಗಳು ನಿಮ್ಮ ಮುಖ್ಯ ಬೆಳೆಗೆ ಬರಬೇಕು ಅಂದರೆ ಇದು ತಡಿಕೆ ಥರ ಕೆಲಸ ಮಾಡುತ್ತೆ. ಮತ್ತು ಇನ್ನೊಂದೇನೆಂದರೆ, ನೀವು ನರ್ಸರಿಯಿಂದ ನೀವು ಪೈರು ತರ್ತೀರ. ಪೈರು ಯಾವ ರೀತಿ ತರಬೇಕು ಅಂದರೆ, ಆ ನರ್ಸರಿ ಈ ರಸ ಇರುವ ಕೀಟಗಳನ್ನ ಏನು ಇನ್ಸೆಕ್ಟ್ ಪ್ರೂಫ್ ಮೆಶ್ ಅಂತ ಏನು ಕರಿತೀವಿ, ಆ ಮೆಶ್ಶಿಂದ ಒಳಗಡೆ ಅವರು ತಯಾರಿಸಿರ್ಬೇಕು. ನೀವು ಹೊರಗಡೆ ಇರೋದ್ರಿಂದ ತಂದರೆ ಆಲ್ರೆಡಿ ಅದರಲ್ಲಿ ಈ ರಸ ಇರುವ ಕೀಟಗಳು ಇರ್ತವೆ, ಅವು ಕಣ್ಣಿಗೆ ಕಾಣಲ್ಲ ಕೆಲವೆಲ್ಲ. ನೀವು ಹೊಲದಲ್ಲಿ ಬಂದಾಗ ಅವು ಮಲ್ಟಿಪ್ಲೈ ಆಗಿ ನಿಮ್ಮ ಬೆಳೆಯೆಲ್ಲ ಅದನ್ನು ನಾಶ ಮಾಡುತ್ತೆ. ಸೊ ನೀವು ಆರೋಗ್ಯಕರವಾದಂಥ ಸಸ್ಯಗಳನ್ನು ತರಬೇಕು. ಸಸ್ಯಗಳು ತಂದ ಮೇಲೆ ಅದಕ್ಕೆ ಆ ಬೇರನ್ನು ನೀವು ಕೆಲವೊಂದು ಈ ಇಮಿಡಾಕ್ಲೋರೋಪಿಡ್ ಅಂತ ಏನು ನಾವು ರಾಸಾಯನಿಕ ಕೀಟನಾಶಕ ಅಂತ ಕರಿತೀವಿ, ಅದರಿಂದ ನೀವು ಆ ಬೇರಿಗೆ ನೆನೆಸ್ಬೇಕು. ಒಂದು 5ರಿಂದ 10 ನಿಮಿಷ ನೆನೆಸ್ಬಿಟ್ಟು ನೀವು ನಾಟಿ ಮಾಡೋದ್ರಿಂದ, ಆ ನಾಟಿ ಮಾಡಿದ್ಮೇಲೆ ಒಂದು 15 ದಿವಸದವರೆಗೂ ರಸ ಇರುವ ಕೀಟಗಳಿಗೆ ಅದು ಸ್ವಲ್ಪ ನಿರೋಧಕ ಶಕ್ತಿಯನ್ನು ಕೊಡುತ್ತೆ. ಸೊ ನೀವು ನಾಟಿ ಮಾಡಿ ಆದಮೇಲೆ ಏನು ಮಾಡಬೇಕು ಅಂದರೆ ನೀವು ಈ ರೀತಿ ಮಲ್ಚನ್ನು ಹಾಕಬೇಕು. ಯಾಕಂದರೆ ಈ ಮಲ್ಚ್ ಹಾಕಿರೋದ್ರಿಂದ ಕೆಲವೊಂದು ಕೀಟಗಳಿಗೆ ಅದು ಒಂದು ಆರೋಗ್ಯಕರವಾದಂತಹ ಒಂದು ವಾತಾವರಣನ ಸೃಷ್ಟಿ ಮಾಡೋದಿಲ್ಲ. ಅವಾಗ ಅವು ಆದಷ್ಟು ಬೇಗ ಆ ಜಾಗ ಅಲ್ಲಿಂದ ನಾವು ಖಾಲಿ ಮಾಡೋದಕ್ಕೆ ಅವು ತಯಾರಾಗ್ತಿರ್ತವೆ. ಎಲ್ಲ ತರಕಾರಿ ಬೆಳೆಯಲ್ಲಿ ಆದಷ್ಟು ಈ ರೀತಿ ನೀವು ಮಲ್ಚ್ ಹಾಕೊಂಡ್ರೆ ಅದರಲ್ಲಿ ನಿಮಗೆ ಸ್ವಲ್ಪ ಮೈಕ್ರೋ ಕ್ಲೈಮೇಟ್ ಚೇಂಜ್ ಆಗುತ್ತೆ. ಸೊ ಕೆಲವೊಂದು ಕೀಟಗಳನ್ನ ಅಲ್ಲಿ ಕಾಲನೈಸ್ ಆಗೋಕ್ಕೆ ಅವು ಇಷ್ಟಪಡೋದಿಲ್ಲ. ಅದು ಒಂದು. ಎರಡನೇದು ನೀವೇನು ಮಾಡಬೇಕು, ಈಗ ಬಾರ್ಡ್ರ್ ಕ್ರಾಪ್ ಹಾಕಿದ್ದೀರಾ, ಮತ್ತು ಮಲ್ಚ್ ಹಾಕಿದ್ದೀರಾ, ಮತ್ತು ಕೆಲವೊಂದು ನೀವು ಲೈಟ್ ಟ್ರ್ಯಾಪ್ಸ್ ಹಾಕ್ಬೋದು. ಅಂದರೆ ಈಗ ಈ ಸಮಗ್ರ ಕೀಟ ನಿರ್ವಹಣೆ ಅಂದರೆ ಏನಂದರೆ ಯಾವ್ದ್ಯಾವುದು ಆರ್ಥಿಕವಾಗಿ ಸ್ಪಂದಿಸ್ತವೆ ನಮಗೆ, ಮತ್ತು ಯಾವ್ಯಾವ ಪರಿಸರ ಸ್ನೇಹಿ ಅಂತ ಅವನ್ನೆಲ್ಲ ಸಂಕೀರ್ಣ ಮಾಡಿಕೊಂಡು ಒಂದಾದ್ಮೇಲೆ ಒಂದು ನಾವು ಮಾಡ್ತಾ ಹೋಗ್ಬೇಕು. ಇದರಲ್ಲಿ ಏನಂದರೆ ಲಾಸ್ಟ್ಗೆ ಬರುತ್ತೆ, ಅಂದರೆ ನಮಗೆ need based application of insecticide ಅಂತ ಕರಿತೀವಿ. ಅದು ಇನ್ಸೆಕ್ಟಿಸೈಡ್ ಈ ಕೀಟನಾಶಕಗಳನ್ನ ಲಾಸ್ಟಲ್ಲಿ ನಾವು ಸಿಂಪಡಿಸ್ಬೇಕು ಅದು ಅಗತ್ಯ ಬಿದ್ದಲ್ಲಿ. ಅದಕ್ಕಿಂತ ಮುಂಜಾಗೃತವಾಗಿ ನಾವು ಏನು ಮಾಡಬೇಕು, ಒಳ್ಳೆ ಹೆಲ್ತಿ ನರ್ಸರಿ ಸೀಡ್ಲಿಂಗ್ಸ್ ತರಬೇಕು, ಅದನ್ನು ರೂಟ್ ಡಿಪ್ಪಿಂಗ್ ಮಾಡಿಬಿಟ್ಟು ಪ್ಲಾಂಟಿಂಗ್ ಮಾಡಬೇಕು. ಅದಾದಮೇಲೆ ಮಲ್ಚ್ ಶೀಟ್ ಹಾಕೋದು. ಮಲ್ಚ್ ಶೀಟ್ ಜೊತೆಗೆ ನೀವು ಲೈಟ್ ಟ್ರ್ಯಾಪ್ಸ್ ಅಂತ ಅಂದರೆ ಒಂದು ಎಕರೆಗೆ ಒಂದು ಲೈಟ್ ಟ್ರ್ಯಾಪ್ ಹಾಕ್ಬಿಟ್ಟು ಅದ್ರ ಕೆಳಗಡೆ ಒಂದು ಪ್ಲಾಸ್ಟಿಕ್ ಒಂದು ಬೇಷನ್ ಥರ ಇಟ್ಬಿಟ್ಟು ನೀರು ಹಾಕ್ಬಿಟ್ಟು ಶಾಂಪೂನ ಏನಾದರೂ ಹಾಕಿ ಒಂದು ಅಂಟು ಥರ ಮಾಡಿದ್ರೆ ಈ ಕೆಲವೊಂದು ರಾತ್ರಿ 6ರಿಂದ 10 ಗಂಟೆವರೆಗೂ ನೀವು ಆ ಲೈಟ್ ಆನ್ ಮಾಡಿದ್ರೆ ಈ ನೈಟ್ ಟೈಮ್ ಯಾವ್ಯಾವ ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ಹಾರುವ ಕೀಟಗಳಿರ್ತವೆ ಅವೆಲ್ಲ ಬಂದುಬಿಟ್ಟು ಅದು ಲೈಟ್ ಬೆಳಕಿಗೆ ಬಂದು ಆಕರ್ಷಕವಾಗಿ ಆ ನೀರಲ್ಲಿ ಬಿದ್ದುಬಿಟ್ಟು ಅಲ್ಲೇ ಸುತ್ತೋಗ್ತವೆ. ಅದು ಒಂದು ಮೆಥಡ್. ಅದು ಒಂದು ಎಕರೆಗೆ ಒಂದು ಹಾಕಿದ್ರೆ ಸಾಕು. ಅದ್ರ ಜೊತೆಗೆ ನೀವು ಅಂಟಿನ ಬಲೆಗಳನ್ನು ಹಾಕ್ಬೋದು. ಅಂದರೆ ಈಗ ಎಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂತ ಬರುತ್ತೆ, ಆ ಎಲ್ಲೋ ಹಳದಿ ಅಂಟು ಅದು ಅದರಲ್ಲಿ ಈ ಏಫಿಡ್ಸ್ ಮತ್ತು ವೈಟ್ ಫ್ಲೈಸ್ನ ಹತೋಟಿ ಮಾಡೋದಕ್ಕೆ, ಮತ್ತು ನೀಲಿ ಸ್ಟಿಕ್ಕಿ ಟ್ರ್ಯಾಪ್ಸ್ ಅದು ಬಂದುಬಿಟ್ಟು ಥ್ರಿಪ್ಸ್ ಅಂತ ಏನು ನಾವು ಕರಿತೀವಿ, ಆ ಥ್ರಿಪ್ಸ್ಗೆ ಅವನ್ನ ಹಾಕ್ತೇವೆ. ಒಂದು ಎಕರೆಗೆ 10ರಿಂದ 15 ಅಥವಾ 20ವರೆಗೂ ನೀವು ಹಾಕ್ಕೊಂಡು ಹೋಗ್ಬೋದು.
ಕೀಟಗಳ ಬಾಧೆಗೆ ಕ್ರಮೇಣವಾಗಿ ಹೊಂಗೆ ಎಣ್ಣೆ, ಬೇವಿನ ಎಣ್ಣೆಯನ್ನು ಸಿಂಪಡಿಸುತ್ತಾ ಬಂದರೆ ಕೀಟನಾಶಕವನ್ನು ಬಳಸುವ ಅವಶ್ಯಕತೆಯೇ ಇರುವುದಿಲ್ಲ ಎನ್ನುವ ತಜ್ಞರು ಸಮಗ್ರ ಸಸ್ಯ ಸಂರಕ್ಷಣಾ ಕ್ರಮಗಳ ಕುರಿತು ವಿವರಿಸಿದ್ದು ಹೀಗೆ.
ಇದ್ರ ಜೊತೆಗೆ ನೀವು ಕೆಲವೊಂದು ಫೆರಮೋನ್ ಅಂದರೆ ಈ ಆಕರ್ಷಕ ಮೋಹಕ ಬಲೆಗಳಂತ ಕರಿತೀವಿ. ಈ ಫೀಮೇಲಿಂದ ಅವನ್ನ ತಯಾರು ಮಾಡಿರ್ತಾರೆ. ಈ ಮೇಲ್ಸ್ ಏನಿರ್ತವೆ, ಈ ಗಂಡು ಹುಳಗಳು ಅಥವಾ ಗಂಡು ನೊಣಗಳು ಈ ಒಂದು ಆಕರ್ಷಕ ಬಲೆಗಳಿಗೆ ಬಂದುಬಿಟ್ಟು ಬೀಳ್ತವೆ. ಒಂದು ಎಕರೆಗೆ ನೀವು ಮಾನಿಟರ್ ಮಾಡಬೇಕಂದ್ರೆ ಒಂದು 5 ಅಥವಾ ಮಾಸ್ ಟ್ರ್ಯಾಪಿಂಗ್ ನಾನು ಮಾಡಬೇಕು ಅಂದರೆ ಈಗ ಬ್ರಿಂಜಲ್ ಬದನೆಕಾಯಲ್ಲಿ ಕಾಂಡ ಕೊರಕ ಹುಳ ಇರುತ್ತೆ, ಅದನ್ನು ನಾವು ಈ 15ರಿಂದ 21 ಎಕರೆಗೆ ಈ ಆಕರ್ಷಕ ಮೋಹಕ ಬಲೆಗಳು ಹಾಕೋದ್ರಿಂದ ಸುಮಾರು ಒಂದು ಈ ಗಂಡು ಹುಳು ನೊಣಗಳು ಏನಿರ್ತವೆ ಆ ಹತ್ರ, ಆ ನಿಮ್ಮ ಒಂದು ತೋಟದ ಹತ್ರ ಅವನ್ನೆಲ್ಲ ನಾವು ಸೆರೆ ಹಿಡಿದು ಸಾಯಿಸ್ಬೋದು. ಸೊ ಇದೊಂದು ಉದಾಹರಣೆ. ಅದಾದಮೇಲೆ ನಿಮಗೆ ಬರತಕ್ಕಂಥದ್ದು ಏನಂದರೆ, ನೀವು ತೋಟದಲ್ಲಿ ದಿನ ಬೆಳಗ್ಗೆ ಎದ್ದು ತೋಟಕ್ಕೆ ಹೋದಾಗ ನೀವು ಮಾನಿಟ್ರ್ ಮಾಡಬೇಕಂದ್ರೆ ಒಂದು ಎಕರೆಯಲ್ಲಿ ಸುಮಾರು ಒಂದು 10ರಿಂದ 15 ಗಿಡಗಳನ್ನ ಕೆಳಗಡೆಯಿಂದ ಅಂದರೆ ನೆಲದಿಂದ ತುದಿವರೆಗೂ ಎಲೆ ಒಳಗ ಮೇಲೆ ಮತ್ತು ಕೆಳಗಡೆ ಕೂಡ ನೀವು ಅದನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ. ಅವಾಗ ಏನಾಗುತ್ತೆ ಅಂದರೆ ಕೆಲವೊಂದು ಏನಾದರೂ ವೇರಿಯೇಷನ್ಸ್ ಇದ್ದರೆ ಅಥವಾ ಏನಾದ್ರೂ ಕೀಟಗಳು ಯಾವುದಾದ್ರೂ ತಿಂತಾ ಇದ್ದರೆ ನಿಮಗೆ ಆ ಒಂದು ಐಡಿಯಾ ಬರುತ್ತೆ ಏನಾಗ್ತಾ ಇದೆ ಅಂತ. ಕೆಲವೊಂದು ಈಗ ಈ ಸ್ಪೋಡಾಪ್ತರ ಅಂತ ಒಂದು ಹುಳ ಇದೆ, ಅದೇನು ಮಾಡುತ್ತೆ, ಮೊಟ್ಟೆ ಇಟ್ಬಿಡುತ್ತೆ. ಯಾವ ರೀತಿ ಅಂದರೆ ಗುಂಪು ಗುಂಪಾಗಿ ಇಟ್ಟಿರುತ್ತೆ. ಅದು ನಮಗೆ ಗೊತ್ತಾಗಲ್ಲ, ರೈತರಿಗೆ ಸುಮ್ಮನೆ ಹೋಗಿ ನೋಡಿದಾಗ ಗೊತ್ತಾಗಲ್ಲ. ಎಲೆ ಕೆಳಗಡೆ ಅದು ಒಂದು ಬಫ್ ಕಲರ್ ಡೇರ್ಸ್ ಅಂದರೆ ಒಂದು ಬಿಸ್ಕೆಟ್ ಬಣ್ಣದ ಒಂದು ಅದ್ರ ಚಿಕ್ಕ ಚಿಕ್ಕದ ಸ್ಕೇಲ್ಸನ್ನು ಹಾಕ್ಬಿಟ್ಟು ಅದ್ರ ಒಳಗಡೆ ಒಂದು 100ರಿಂದ 200 ಮೊಟ್ಟೆ ಹಾಕಿರುತ್ತೆ. ಬೇರೆಯವರಿಗೆ ಮೊಟ್ಟೆ ಥರನೇ ಕಾಣಲ್ಲ, ಆದರೆ ಅದು ಮೊಟ್ಟೆ ಗೂಡಿರುತ್ತೆ. ನೀವು ಅದನ್ನು ಸರಿಸ್ಬಿಟ್ಟು ನೋಡಿದ್ರೆ ನಿಮ್ಗೆ ಸುಮಾರು ಒಂದು 200ರಿಂದ 300 ಮೊಟ್ಟೆ ಒಂದೇ ಜಾಗದಲ್ಲಿ ಒಂದು 2 ಸೆಂಟಿಮೀಟ್ರ್ ಜಾಗದಲ್ಲೇ ಎಲೆ ಕೆಳಗಡೆ ಸಿಕ್ಬಿಡುತ್ತೆ. ನೀವು ಆ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಅದನ್ನು ಅಲ್ಲೇ ನಾಶ ಮಾಡಬೇಕು. ಅಂದರೆ ಅದನ್ನು ಅಲ್ಲೇ ನಾಶ ಮಾಡಿರೋದ್ರಿಂದ ಏನಾಗುತ್ತೆ ಅಂದರೆ ನೀವು ಒಂದೇ ಸಲ ಸುಮಾರು ಒಂದು 200ರಿಂದ 300 ಹುಳುಗಳನ್ನ ನಾಶ ಮಾಡೋ ಅಂತ ಒಂದು ಇದಾಗುತ್ತೆ, ಮಾಡುತ್ತೆ. ಸೊ ಅದೇ ರೀತಿ ಯಾವುದಾದ್ರು ಕ್ಷತಗ್ರಸ್ತ ಒಂದು ಇದಿರ್ಬೋದು ಆ ಎಲೆ ಅಂಥದ್ರನ್ನ ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟು ನೀವು ಅದನ್ನು ಕಿತ್ಬಿಟ್ಟು ನಾಶ ಮಾಡಬೇಕು. ಅಂದರೆ ಎಸೆಯದಲ್ಲಿ ಇಲ್ಲಿ ಅಲ್ಲಿ ತಿಪ್ಪೆಗುಂಡಿಗೆ ಅದನ್ನು ಸುಟ್ಟಾಕಬೇಕು ಅಥವಾ 1 ಮೀಟರ್ ಆಳದಲ್ಲಿ ಅದನ್ನು ಹಾಕಿ ಮುಚ್ಚಬೇಕು. ನೀವು ಕ್ಷತಗ್ರಸ್ತವಾದಂಥ ಒಂದು ಕೊಂಬೆಗಳು ಅಥವಾ ರೊಂಬೆಗಳನ್ನ ಹಾಕಿದ್ರೆ ಅದರಲ್ಲಿ ಮತ್ತೆ ಅವು ಮಲ್ಟಿಪ್ಲೈ ಆಗಿ ಮತ್ತೆ ವಾಪಸ್ ನಿಮ್ಮ ತೋಟಕ್ಕೆ ಬರುತ್ತೆ. ಅದರಿಂದ ಅದನ್ನು ಕಂಪ್ಲೀಟಾಗಿ ನೀವು ಡ್ಯಾಮೇಜ್ ಮಾಡಬೇಕು, ಅದರಲ್ಲಿ ಹುಳ ಇರೋಕ್ಕೆ ಬಿಡಬಾರ್ದು. ಸೊ ಇಷ್ಟು ಅನುಸರಿಸಿದ ಮೇಲೆ ಕೆಲವೊಂದು ಮಿತ್ರ ಕೀಟಗಳಿರ್ತವೆ. ನೀವು ಹೊಲದಲ್ಲಿ ಓಡಾಡಬೇಕಂದ್ರೆ ಈ ಕಾಕ್ಸಿನೆಲಿಡ್ಸ್ ಅಂದರೆ ಲೇಡಿ ಬರ್ಡ್ ಬೀಟ್ಲ್ ಇರ್ಬೋದು, ಅಥವಾ ನಿಮಗೆ ಟ್ರೈಕೋ ಟ್ರೈಕೋಗ್ರಾಮ ಅಂತ ಹೇಳ್ತೀವಿ, ಅದು ಎಗ್ ಪ್ಯಾರಾಸಿಟೈಡ್ ಅಂತ. ಈ ಮಿತ್ರ ಕೀಟಗಳೇನು ಮಾಡ್ತವೆ ಅಂದರೆ ಈ ನಿಮ್ಮ ಬೆಳೆ ನಾಶ ಮಾಡ್ತಕ್ಕಂಥ ಕೀಟಗಳನ್ನ ಮೊಟ್ಟೆ ಮತ್ತು ಅದರದ ಮರಿಗಳನ್ನ ಹಿಡಿದು ಹಿಡಿದು ತಿಂತಾ ಇರ್ತವೆ. ಅದನ್ನು ನಾವು ಪ್ರೋತ್ಸಾಹ ಮಾಡಬೇಕು. ಆ ಪ್ರೋತ್ಸಾಹ ಮಾಡಬೇಕು ಅಂತ ಏನಂದರೆ, ನೀವು ರಾಸಾಯನಿಕ ಕೀಟನಾಶಕಗಳು ಬಳಸಿದ್ರಿ ಅಂದರೆ ಅವೆಲ್ಲ ಸತ್ತೋಗ್ತವೆ. ಅದರಿಂದ ಆದಷ್ಟು ನಿಮಗೆ ಈ ಜೀವಜನ್ಯ ಅಥವಾ ಜೈವಿಕ ಕೀಟಗಳನ್ನ, ಅಂದರೆ ಈ ಬಯಾಲಜಿಕಲ್ ಕಂಟ್ರೋಲ್ ಅಂತ ಕೆಲವೊಂದು ಲ್ಯಾಬ್ರೇಟರಿಯಲ್ಲಿ ಪ್ರೊಡಕ್ಷನ್ ಮಾಡ್ತಾರೆ, ಅದರಿಂದ ತಂದುಬಿಟ್ಟು ನೀವು ಬಿಡ್ಬೋದು ನಿಮ್ಮ ಫೀಲ್ಡಲ್ಲಿ. ಇಲ್ಲಾಂದರೆ ನಿಮ್ಮ ಆಲ್ರೆಡಿ ಹೊಲದಲ್ಲಿ ಇರೋವನ್ನೇ ನೀವು ಪ್ರೋತ್ಸಾಹ ಮಾಡ್ಬೋದು. ಈಗ ನೀವು ಬಯೋಪೆಸ್ಟಿಸೈಡ್ಸ್ ಅಂತ ನಾವು ಕರಿತೀವಿ, ಅಂದರೆ ಜೀವಜನ್ಯದಿಂದ ತಯಾರಿಸ್ತಕ್ಕಂಥ ಸೂಡೋಮೋನಸ್ ಇರ್ಬೋದು, ಬ್ಯಾಸಿಲಸ್ ಇರ್ಬೋದು, ಮೆಟ್ರೀಸಿಯಂ ಇರ್ಬೋದು. ಇವನ್ನ ನೀವು ಉಪಯೋಗಿಸೋದ್ರಿಂದ ನಿಮಗೆ ಈ ರೆಸಿಡ್ಯೂ ಫ್ರೀ ಪ್ರೊಡಕ್ಷನ್ ಮಾಡ್ಬೋದು ಮತ್ತು ಈ ಒಂದು ಮಿತ್ರ ಕೀಟಗಳ ಮೇಲೆ ಅವು ದುಷ್ಪರಿಣಾಮ ಬೀಳಲ್ಲ. ಅದಾದಮೇಲೆ ನೀವು ಸಸ್ಯಜನ್ಯ ಈ ಬೇವಿನ ಹಿಂಡಿ ಇರ್ಬೋದು, ಬೇವಿನ ಎಣ್ಣೆ ಇರ್ಬೋದು, ನಮ್ಮ ಒಂದು ಸಂಸ್ಥೆಯಿಂದ ಅರ್ಕ ನೀಮ್ ಸೋಪ್ ಇರ್ಬೋದು, ಅರ್ಕ ಪಂಗೇಮೆ ಸೋಪ್ ಅಥವಾ ಬೇವಿನ ಎಣ್ಣೆ, ಬೇವಿನ ಹಿಂಡಿ, ಮತ್ತು ಹೊಂಗೆ ಎಣ್ಣೆ, ಹೊಂಗೆ ಹಿಂಡಿ ಇಂಥದ್ರನ್ನ ಉಪಯೋಗಿಸಿರೋದ್ರಿಂದ ನೀವು ಒಂದು ವಾರಕ್ಕೊಮ್ಮೆ ಕೊಡ್ತಾ ಹೋದರೆ, ಎಲೆ ಕೆಳಗಡೆ ಮೇಲೆ ಎಲ್ಲ ನೀಟಾಗಿ ಕೊಡ್ತಾ ಹೋದರೆ ನೀವು ಯಾವುದೇ ಕೀಟನಾಶಕಗಳ ಉಪಯೋಗಿಸೋ ಅವಶ್ಯಕತೆ ಇರಲ್ಲ. ಇಷ್ಟು ಕೊಟ್ಟು ನಿಮಗೆ ಇನ್ನೂ ಹುಳ ಕಾಣ್ತಿದ್ದಾವೆ, ಅದು ಒಂದು 10ರಿಂದ 15% ಲಾಸ್ ಮಿನಿಮಮ್ ಆದ್ರೂ ಮಾಡೇ ಮಾಡುತ್ತೆ ಅಂತ ಇದ್ದರೆ ಯಾವುದಾದ್ರೂ ಒಂದು ಅದಕ್ಕೆ ಲೇಬಲ್ ಕ್ಲೈಮ್ ಅಂತ ಏನು ಕರಿತೀವಿ ನಾವು, CIBRCL register ಆಗಿರೋವಂಥ ಕೆಮಿಕಲ್ಸ್ ತಂದುಬಿಟ್ಟು ಅದರಲ್ಲಿ ಏನು ರೆಕಮೆಂಡೆಡ್ ಡೋಸ್ ಇದೆ ಆ ಡೋಸ್ ಪ್ರಕಾರ ನೀವು ಸಿಂಪಡಿಸ್ಬೇಕು. ಆ ಕೆಮಿಕಲ್ ಮತ್ತೆ ರಿಪೀಟ್ ಮಾಡೋ ಹಾಗಿಲ್ಲ, ಅದು ನಿಮಗೆ ಅಗತ್ಯ ಬಿದ್ದಲ್ಲಿ ಮಾತ್ರ ಸಿಂಪಡಿಸ್ಬೇಕು. 15 ದಿವಸ ಮಿನಿಮಮ್ ಒಂದು ಇಂಟರ್ವಲಲ್ಲಿ ಇನ್ನೊಂದು ಒಂದು ಕೆಮಿಕಲ್ನ ಹಾಕಬೇಕಾಗುತ್ತೆ. ಮತ್ತು ನೀವು ಯಾವಾಗ ನೀವು ಕೊಯ್ಲಿಗೆ ಬರ್ತದೆ ಆ ಟೈಮಲ್ಲಿ ನೀವು ಆದಷ್ಟು ಜೀವಜನ್ಯ ಅಥವಾ ಸಸ್ಯಜನ್ಯ ಆದಂತಹ ಈ ಕೀಟನಾಶಕಗಳನ್ನ ಬಳಸಿದ್ರೆ ನಿಮಗೆ ಈ ಒಂದು ನೀವೇನು ಬೆಳಿತೀರೋ ಬೆಳೆ ಅದರಲ್ಲಿ ಈ ಕೀಟನಾಶಕದ ಒಂದು ರೆಸಿಡ್ಯೂ ಏನು ಇಲ್ಲದೆ ಒಳ್ಳೆ ನೀವು ಕ್ವಾಲಿಟಿ ಬೆಳೆನ ನೀವು ಜನಗಳಿಗೆ ನೀಡಬಹುದು.
ಒಟ್ಟಾರೆಯಾಗಿ ರೈತ ಬಾಂಧವರು ತಜ್ಞರು ತಿಳಿಸಿರುವ ಈ ಎಲ್ಲ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಪಾಲಿಸಿದ್ದೇ ಆದಲ್ಲಿ ಕೀಟಗಳ ಬಾಧೆಯನ್ನು ಯಶಸ್ವಿಯಾಗಿ ಹತೋಟಿಗೆ ತಂದು ಉತ್ತಮ ಇಳುವರಿಯನ್ನು ನಿರೀಕ್ಷಿಸಬಹುದಾಗಿದೆ.
ಕೋಲಾರ ಜಿಲ್ಲೆ ರಾಜ್ಯದಲ್ಲಿಯೇ ರೇಷ್ಮೆ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿರುವ ಜಿಲ್ಲೆ. ಈ ಬಾರಿ ಜಿಲ್ಲೆಯಲ್ಲಿ ಬಿಸಿಲ ತಾಪ ಹೆಚ್ಚಳವಾಗಿರುವುದರಿಂದ ರೇಷ್ಮೆ ಬೆಳೆಗಾರರು ರೇಷ್ಮೆಯ ಬೆಲೆಯನ್ನ ಉಳಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನಗಳನ್ನ ಮಾಡುತ್ತಿದ್ದಾರೆ. ಬೇಸಿಗೆಯಲ್ಲಿ ರೇಷ್ಮೆ ಕಾಪಾಡಿಕೊಳ್ಳಲು ರೈತರು ಅನುಸರಿಸುತ್ತಿರುವ ಮಾರ್ಗದ ಬಗ್ಗೆ ಇಲ್ಲಿ ಮಾಹಿತಿಯನ್ನ ನೀಡಲಾಗಿದೆ. ಕೋಲಾರ ಜಿಲ್ಲೆಯ ರೇಷ್ಮೆ ಇಲಾಖೆ ಉಪನಿರ್ದೇಶಕ ಶ್ರೀನಿವಾಸ್ ಅವರು ಜಿಲ್ಲೆಯ ರೈತರಿಗೆ ಈ ಸಮಯದಲ್ಲಿ ಕೆಲವು ಸಲಹೆಗಳನ್ನ ನೀಡಿದ್ದಾರೆ.
ಇತ್ತೀಚೆಗೆ ತಮಗೆ ಗೊತ್ತಿರಬೇಕು, ಎಲ್ಲ ರೇಷ್ಮೆ ಬೆಳೆಗಾರರು ಕೂಡ ತುಂಬ ಬಿಸಿಲು ಕಾಡ್ತಾ ಇತ್ತು ನಮಗೆ. ಎಲ್ಲ ರೇಷ್ಮೆ ಬೆಳೆಗಾರರಿಗೆ ಹುಳ ಸಾಕಣೆಯಲ್ಲಿ ಮತ್ತು ಹಿಪ್ಪನೇರಳೆ ತೋಟಗಳ ನಿರ್ವಹಣೆಯಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಾಯಿತ್ತು. ಜೊತೆಗೆ ಅನೇಕರು ಬೆಳೆಗಳಲ್ಲಿ ಕೂಡ ತೊಂದರೆ ಕಾಣ್ತಾ ಇತ್ತು. ನಮಗೆ ಹಿಪ್ಪನೇರಳೆ ಇದು ಏನು ರೇಷ್ಮೆ ಹುಳು ಸಾಕಣೆಯಲ್ಲಿ ಸಪ್ಪೆ ರೋಗ, ಹಾಲು ರೋಗ ಈ ಥರದ ಸಮಸ್ಯೆಗಳು ಬರ್ತಾಯಿತ್ತು. ಆಮೇಲೆ ಸೊಪ್ಪಿನ ಬೆಳವಣಿಗೆಯಲ್ಲಿ ಕೂಡ ಅಥವಾ ಸೊಪ್ಪಿನಲ್ಲಿ ನೀರಿನಾಂಶ ಕೂಡ ಕಡಿಮೆ ಆಗಿ ಸಾಕಷ್ಟು ತೊಂದರೆ ಕಾಡ್ತಾಯಿತ್ತು. ಇದಕ್ಕೆ ಕೆಲವೆಲ್ಲ ರೈತರು ಮುಂಜಾಗ್ರತೆಯನ್ನು ವಹಿಸಬೇಕಾಗುತ್ತೆ. ಮುಂಜಾಗ್ರತಾ ಕ್ರಮಗಳನ್ನು ತಗೊಂಡ್ರೆ ಭಾಳ ಅನುಕೂಲ ಆಗುತ್ತೆ. ಏನಪ್ಪ ಮುಂಜಾಗ್ರತಾ ಕ್ರಮಗಳು ಅಂತ ಹೇಳಿದರೆ, ರೇಷ್ಮೆ ಹುಳು ಸಾಕಣೆ ಮಾಡುವಾಗ ರೇಷ್ಮೆ ಹುಳು ಸಾಕುವ ಮನೆಗೆ ಏನು ಪೂರ್ವ ಪಶ್ಚಿಮ ಇರ್ತಕ್ಕಂಥ ಗೋಡೆಗಳಿಗೆ ಆದಷ್ಟು ನೆರಳಾಗ್ತಕ್ಕ ಚಪ್ರ ಆಗ್ತಕ್ಕಂಥದ್ದು, ಎಲ್ಲ ಕಿಟಕಿಗಳು ಉತ್ತರ ದಕ್ಷಿಣ ಏನು ನಾವು ಕಿಟಕಿಗಳಿರ್ತೀರ ಆ ಕಿಟಕಿಗಳ ಹತ್ರ ಕೂಡ ನಾವೆಲ್ಲ ಚಪ್ರಗಳನ್ನು ಹಾಕಿ ಆ ಗೋಣಿ ತಾಟಗಳು ಹಾಕಿ ಆ ಗೋಣಿ ತಾಟಗಳಿಗೆ ನೀರನ್ನು ಸಿಂಪಡಣೆ ಮಾಡೋದ್ರ ಮುಖಾಂತರ ಆದಷ್ಟು ತಂಪಾಗಿರ್ತಕ್ಕಂಥ ಒಂದು ವಾತಾವರಣ ಮೇಂಟೈನ್ ನಿರ್ವಹಣೆ ಮಾಡಿದ್ರೆ ಅಲ್ಲಿ ನಮಗೆ ಹುಳು ಸಾಕು ಮನೆಯಲ್ಲಿ ಶೈತ್ಯಾಂಶ ಮತ್ತು ಉಷ್ಣಾಂಶ ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸಾಕಷ್ಟು ಏರುಪೇರುಗಳಾಗೋದ್ರಿಂದ ಉಷ್ಣಾಂಶ ಮತ್ತು ಶೈತ್ಯಾಂಶದ ಏರುಪೇರಿಂದಲೇ ನಮ್ಗೆ ಅನೇಕ ರೋಗಗಳು ಕಾಡ್ತಾ ಇತ್ತು. ಅವುಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಈ ಬೇಸಿಗೆ ಬಂತು ಅಂತ ಹೇಳಿದ್ರೆ ತಾವೆಲ್ಲರೂ ಕೂಡ ಎಚ್ಚರಿಕೆ ವಹಿಸಬೇಕು. ಆ ಎಚ್ಚರಿಕೆ ವಹಿಸಿ ಆ ಹುಳು ಮನೆಗಳ ನಿರ್ವಹಣೆ ಮಾಡೋದು ಅನುಕೂಲ ಆಗುತ್ತೆ. ಆಮೇಲೆ ಹುಳು ಸಾಕುವ ಮನೆಗಳ ಮೇಲ್ಗಡೆ ಏನು ಈ ಸ್ಪ್ರಿಂಕ್ಲರ್ ಅಂತೇಳಿ ನಾವು ಕರಿತೀವಿ, ಅದನ್ನ ಸ್ಪ್ರಿಂಕ್ಲರ್ಗಳು ತುಂತುರು ನೀರಾವರಿ ಆ ಥರದ ಒಂದು ವ್ಯವಸ್ಥೆ ಇದೆ, ಅವುಗಳನ್ನು ಹಾಕಬೇಕಾಗತ್ತೆ. ಆಮೇಲೆ ಇದ್ರ ಜೊತೆಗೆ ಏನು ನಾವು ಈ ಫಾಗರ್ಸ್ ಅಂತ ಏನು ಕರಿತಾ ಇದ್ವಿ, ಕೆಲವರೆಲ್ಲ ಹಾಕಿದ್ರು ರೇಷ್ಮೆ ಹುಳು ಸಾಕು ಮನೆಗಳಲ್ಲಿ. ಆ ಫಾಗರ್ಸ್ಗಳನ್ನು ಕಿಟಕಿಗಳ ಹತ್ರ ಹಾಕಿದ್ರೆ ಅದು ನೀರು ಚಿಮುಕು, ಇದು ನೀರು ಏನು ಫಾಗ್ ಥರ ಬರುತ್ತೆ, ಆವಾಗ ಅದರಿಂದ ಕೂಡ ತೇವಾಂಶ ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಹವಾಮಾನ ವೈಪರೀತ್ಯದಿಂದ ಬೇಸಿಗೆ ಕಾಲದಲ್ಲಿ ಉಷ್ಣಾಂಶ ಹೆಚ್ಚಿ ತೇವಾಂಶ ಕಡಿಮೆಯಾಗಿ ರೇಷ್ಮೆ ಹುಳು ಸಾಕಾಣಿಕೆ ಏರುಪೇರಾಗುತ್ತದೆ. ಅಲ್ಲದೆ ಉತ್ಪಾದನೆ ಕುಸಿಯುತ್ತದೆ. ಹೀಗಾಗಿ ರೇಷ್ಮೆ ಬೆಳೆಗಾರರು ಬೆಳೆ ಸಂರಕ್ಷಣೆ ಮಾಡಲು ಹಲವಾರು ಮುಂಜಾಗೃತಾ ಕ್ರಮಗಳನ್ನು ಅನುಸರಿಸುವಂತೆ ತಜ್ಞರು ಸೂಚಿಸಿದ್ದಾರೆ.
ಕೆಲವು ಹುಳು ಸಾಕುವ ಮನೆಗಳಲ್ಲಿ ಗೋಣಿ ತಾಟಗಳನ್ನು ಹಾಕಿ ನೀರನ್ನು ನಿಲ್ಲಿಸ್ತಕ್ಕಂಥದ್ದು ಮಾಡಬೇಕು. ಆಮೇಲೆ ಮನೆಗಳ ಸುತ್ತಲೂ ಕೂಡ ಮರಳನ್ನು ಹಾಕಿ ಮರಳನ್ನು ನೀರಿಂದ ಮರಳನ್ನು ನೆನೆಸಿದ್ರೆ ಅಲ್ಲಿ ಕೂಡ ಸಾಕಷ್ಟು ಸಮಯ ಆ ಒಂದು ಉಷ್ಣಾಂಶ ಶೈತ್ಯಾಂಶವನ್ನು ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗ್ತಾಯಿತ್ತು. ಅವುಗಳನ್ನು ಕೂಡ ಮಾಡಬೇಕಾಗುತ್ತೆ. ಆಮೇಲೆ ಸೊಪ್ಪು ಕಟಾವು ಮಾಡುವಾಗ ತಂಪಾದ ಹೊತ್ತಲ್ಲಿ ಸೊಪ್ಪುಗಳನ್ನು ಕಟಾವು ಮಾಡಬೇಕು. ಕಟಾವು ಮಾಡಿ ಅದನ್ನು ಶೇಖರಿಸಿರುವಾಗ ತಂಪಾದ ಹೊತ್ತಿನಲ್ಲಿ ಸಾಗಣೆ ಮಾಡಬೇಕು. ಹುಳು ಸಾಕು ಮನೆಗಳಲ್ಲಿ ಅದನ್ನು ಸೊಪ್ಪು ಶೇಖರಣಾ ಕೊಠಡಿಯಲ್ಲಿ ಹಾಕಿ ಅದನ್ನು ಗೋಣಿ ತಾಟುಗಳನ್ನು ಹಾಕಿ ಅದನ್ನು ನೆನೆಸ್ಬೇಕಾಗತ್ತೆ. ಅದು ಕೂಡ ತುಂಬ ಇಂಪಾರ್ಟೆಂಟು. ಅದರ ಜೊತೆಗೆ ಸೊಪ್ಪನ್ನು ಕೊಡುವಾಗ ಬೆಳಿಗ್ಗೆ ಮತ್ತು ಸಂಜೆ ಆದಷ್ಟು ಬೇಗ ಸೊಪ್ಪುಗಳನ್ನು ಕೊಡಬೇಕು. ಮಧ್ಯಾಹ್ನ ಸೊಪ್ಪು ಕೊಡ್ತಕ್ಕಂಥ ಸಮಯದಲ್ಲಿ ಅದನ್ನು ಎರಡು ಭಾಗ ಮಾಡಿ ತೆಳುವಾಗಿ ಸೊಪ್ಪುಗಳನ್ನು ಕೊಟ್ಟರೆ ಆ ಹುಳ ಸೊಪ್ಪು ತಿನ್ನಲಿಕ್ಕೆ ಅನುಕೂಲ ಆಗುತ್ತೆ. ಅದು ಫ್ರೆಶ್ ಆಗಿರುತ್ತೆ, ತಾಜಾ ಇರುತ್ತೆ. ಆದ್ದರಿಂದ ಅವುಗಳನ್ನು ಕೂಡ ನಾವು ಮಾಡಬೇಕಾಗತ್ತೆ. ಆದಷ್ಟು ಏನು ನಮ್ಮ ಈ ಒಂದು ಬಿಸಿ ಗಾಳಿ ಮನೆ ಒಳಗಡೆ ಬರ್ತಕ್ಕಂಥದ್ದನ್ನು ತಪ್ಪಿಸ್ಬೇಕಾಗತ್ತೆ. ನಾವು ಆದಷ್ಟು ಕಿಟಕಿಗಳ ಹತ್ರ ನಾವು ಅಗಲಿಂದ ಇಲ್ಲದೆ ಗೋಣಿ ತಾಟುಗಳನ್ನು ನೆನೆಸಿ ಹಾಕ್ತಾರೆ, ಆಗಾಗ ನೆನೆಸ್ತಿರ್ಬೇಕಾಗತ್ತೆ. ಆವಾಗ ಅದು ನಮಗೆ ಅನುಕೂಲ ಆಗುತ್ತೆ. ಆದಷ್ಟು ಹುಳು ಸಾಕುವ ಸಮಯದಲ್ಲಿ ಇಂಥ ಒಂದು ವಾತಾವರಣದಲ್ಲಿ 27-28 ಡಿಗ್ರಿಗಿಂತ ಹೆಚ್ಚಿಗೆ ಹೋಗದಂಗೆ ಮನೆಗಳಲ್ಲಿ ಉಷ್ಣಾಂಶವನ್ನು ನಿರ್ವಹಣೆ ಮಾಡಬೇಕು. 60ರಿಂದ 70% ಇರ್ತಕ್ಕಂಥ ಶೈತ್ಯಾಂಶವನ್ನು ನಿರ್ವಹಣೆ ಮಾಡಿದ್ರೆ ಅಲ್ಲಿ ಹುಳ ಸಾಕ್ಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಅನೇಕರು ಈ ಒಂದು ವಾತಾವರಣದಲ್ಲಿ ಕೂಡ ಒಳ್ಳೆ ಬೆಳೆ ಮಾಡ್ತಾ ಇದ್ದಾರೆ. ಅವರನ್ನು ಅನುಸರಿಸಿ ಅವರ ಮಾರ್ಗದರ್ಶನ ಪಡೆದು ಅಕ್ಕಪಕ್ಕ ನೋಡಿ ತಾವು ಮಾಡಬೇಕಾಗುತ್ತೆ. ಅನೇಕರು ಇನ್ನೂ ಸ್ವಲ್ಪ ಉದಾಸೀನತೆ ತೋರ್ತೀರ. ಈ ಒಂದು ವಾತಾವರಣದಲ್ಲಿ ನಾವೇನೆಲ್ಲ ಮಾಡಬೇಕು ಆ ಒಂದು ಕ್ರಮಗಳನ್ನು ತಗೊಂಡ್ರೆ ಆ ಉಷ್ಣಾಂಶ ಭಾಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಉಷ್ಣಾಂಶ ಎಷ್ಟು ಬೇಕೋ ಅಷ್ಟು ಉಷ್ಣಾಂಶವನ್ನು ಯಾವುದೋ ಒಂದು ರೀತಿಯಲ್ಲಿ ಆ ನಿರ್ವಹಣೆ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಶೈತ್ಯಾಂಶವನ್ನು ನಿರ್ವಹಣೆ ಮಾಡಿದ್ರೆ ನಿಮ್ಮ ಬೆಳೆಗಳಲ್ಲಿ ಏನು ತೊಂದರೆ ಇಲ್ಲ.
ಬೇಸಿಗೆ ಸಮಯದಲ್ಲಿ ಕೋಲಾರದ ರೇಷ್ಮೆ ಬೆಳೆಗಾರರು ಅನುಸರಿಸುತ್ತಿರುವ ಪದ್ಧತಿಗಳ ಕುರಿತಂತೆ ಕೋಲಾರ ತಾಲೂಕಿನ ಅಂಕತಟ್ಟಿ ಗ್ರಾಮದ ರೇಷ್ಮೆ ಕೃಷಿಕ ವರದಾರೆಡ್ಡಿ ಅವರು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಈ ಬಾರಿ ಹೆಚ್ಚು ತಾಪಮಾನ ಇದ್ದು ಇದರಿಂದ ರೇಷ್ಮೆ ಬೆಳೆಗೆ ಸಾಕಷ್ಟು ಪರಿಣಾಮ ಬೀರುತ್ತಿದೆ. ಇದನ್ನ ತಡೆಗಟ್ಟಲು ಕೆಲವು ಪದ್ಧತಿಗಳನ್ನು ಅಳವಡಿಸಿಕೊಂಡಿದ್ದೇವೆ. ಇದರ ಪ್ರಕಾರ ಮನೆಗಳಿಗೆ ಸುತ್ತ ಚಪ್ಪರ ಹಾಕುವುದರ ಮೂಲಕ ನೀರಿನ ಪೂರೈಕೆ ಮಾಡುವುದು, ಚಾಕಿ ಮನೆ ಮೇಲೆ ತೆಂಗಿನ ಗರಿಗಳನ್ನು ಹಾಕಿ ಅದರ ಮೇಲೆ ತುಂತುರು ನೀರಾವರಿಯಂತೆ ವ್ಯವಸ್ಥೆ ಮಾಡಿ ಆಗಾಗ ನೀರನ್ನ ಸಿಂಪಡಿಸುವುದು, ಏರ್ ಕೂಲರ್ ಅಳವಡಿಕೆಯಂಥ ಅನೇಕ ಪ್ರಯತ್ನಗಳನ್ನು ಮಾಡಲಾಗುತ್ತದೆ ಎನ್ನುವ ಮಾಹಿತಿಯನ್ನ ಅವರು ಹಂಚಿಕೊಂಡರು.
ನಮ್ಮದು ಒಂದು 8 ಎಕರೆ ತೋಟ ಇದೆ. ಅದರಲ್ಲಿ ಸಾಲು ಪದ್ಧತಿನೂ ಇದೆ, ಜೋಡಿ ಸಾಲು ಇದೆ. ಬೇಸಿಗೆ ಟೆಂಪ್ರೇಚರ್ ಬಂದು ಹೆವಿ 36-37 ಟೆಂಪ್ರೇಚರ್ ಇದೆ ಸರ್ ಈಗ. ಅದರಿಂದ ಏನು ಮಾಡ್ತೀವಿ ಅಂದರೆ ನಾವು ಈ ಶೇಡ್ ನೆಟ್ಸ್ ಅಂತೇಳಿ ಹಾಕ್ತೀವಿ. ಕಿಟಕಿಗಳಿಗೆ ಬಾಗಿಲಿಗೆಲ್ಲ ಶೇಡ್ ನೆಟ್ ಹಾಕ್ತೀವಿ. ಈ ವರಂಡ ಬಂದು ಮುಂದ್ಗಡೆ ಈ ಫಾಗರ್ ಸಿಸ್ಟಮ್ ನೀರು ಸ್ಪ್ರಿಂಕ್ಲರ್ ಟೈಪು ಬರ್ತದೆ. ಅದು ನಾವು ನೀರು ಸ್ಟೋರೇಜ್ ಮಾಡಿಕೊಂಡು ಪಂಪ್ ಮಾಡೋದ್ರ ಮುಖಾಂತರ ಹ್ಯುಮಿಡಿಟಿ ರೈಸ್ ಮಾಡ್ತೀವಿ ಸರ್. ರೇರಿಂಗ್ ಹೌಸಲ್ಲಿ ಒಂದು 70ರಿಂದ 72, 75ರವರೆಗೂ ಹ್ಯುಮಿಡಿಟಿ ಇರ್ತದೆ. ಟೆಂಪ್ರೇಚರ್ ಬಂದು 26, 27 ಇರ್ತದೆ. ಆಮೇಲೆ ಶೆಡ್ ಮೇಲೆ ಬಂದು ಕಾಂಕ್ರೀಟ್ ನಮ್ದು ಇರೋದು. ಆ ಕಾಂಕ್ರೀಟ್ ಇರೋದ್ರಿಂದ ಅದರ ಮೇಲೆ ತೆಂಗಿನಗೇರಿ ಹಾಕ್ತೀವಿ. ಮಧ್ಯಾಹ್ನ ಮತ್ತು ಬಿಸಿಲು ಜಾಸ್ತಿ ಇರೋ ಟೈಮಲ್ಲಿ ನೀರು ಸ್ಪ್ರೇ ಮಾಡ್ತೀವಿ ಸರ್ ಅದ್ರ ಮೇಲೆ. ಆದ್ದರಿಂದ ಸ್ವಲ್ಪ ಬಿಸಿ ಅವಾಯ್ಡ್ ಆಗ್ತದೆ. ಎರಡು ಕಡೆಯೂ ಶೆಡ್ ನೆಟ್ ಹಾಕಿ ಕಿಟಕಿಗಳಿಗೆಲ್ಲ ಗೋಣಿ ತಾಟಿ ಮಾಡಿ ಆ ನೀರು ನೆನೆಯೋದ್ರಿಂದ ಒಳಗಡೆ ಟೆಂಪ್ರೇಚರ್ ರೈಸ್ ಆಗೋದಿಲ್ಲ ಸರ್.
ಕ್ರೀಡೆ ಅನ್ನೋದು ಬರೀ ರಿವೆಂಜ್ ಅಲ್ಲ, ಸೇಡು ತೀರಿಸ್ಕೊಳ್ಳೋದು ಅಲ್ಲಿ ಮುಖ್ಯವೂ ಅಲ್ಲ. ಈ ಕಪ್ಗೂ ಇಂಡಿಯಾಗೂ, ಅದರಲ್ಲೂ ಕೋಲ್ಕತ್ತಾಗೂ ಏನ್ ಸಂಬಂಧ?
It's Marcus Smith of Harlequins, the man born in Manila. Is in shock.
Tennis ಲೋಕದ ದಿಗ್ಗಜರಾಗಿ ಬೆಳೆದ ಹಾದಿ ಇದೆಯಲ್ಲ, ಸಾನಿಯಾ ಅವರ ಮನೋಬಲ ಹಾಗೂ ಪರಿಶ್ರಮಕ್ಕೆ ಹಿಡಿದ ಕನ್ನಡಿ.